Hi dear souls, ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಓಕೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Be happy always. Dear souls, ನಾನಿವತ್ತು ತಗೋತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಫೀಲಿಂಗ್ಸ್ ಮತ್ತು ನಿಮ್ಮ person feelings about you, you versus them. ನೀವು ಅವ್ರ ಬಗ್ಗೆ ಏನು ಫೀಲ್ ಮಾಡ್ತೀರಾ ಆ್ಯಂಡ್ ಅವರು ನಿಮ್ಮ ಬಗ್ಗೆ ಏನನ್ನು ಫೀಲ್ ಮಾಡ್ತಾರೆ ಅಂತ. ಸೊ that ನಾನು ಫಸ್ಟು ತಗೊಳ್ಳೋದೊಂದು ಅಷ್ಟು ಕಾರ್ಡ್ಗಳೇನಿರುತ್ತೆ ಅದು ಬಂದು ನಿಮ್ಮ ಫೀಲಿಂಗ್ಸ್ ಆಗಿರುತ್ತೆ. ಆ್ಯಂಡ್ ಸೆಕೆಂಡ್ ರೋನಲ್ಲಿ ನಾನು ಇರೋವಂಥ ಕಾರ್ಡ್ಸ್ ಅಂತೂ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಮಾಡುವಂಥ ಫೀಲಿಂಗ್ಸ್ ಆಗಿರುತ್ತೆ. ಓಕೆ, then ಇನ್ನೊಂದೇನಂತ ಅಂದರೆ ಮಧ್ಯ ಒಂದು ಔಟ್ಕಮ್ ಕೂಡ ತಗೋತಾ ಇದ್ದೀನಿ. ಓಕೆ, then ಇನ್ನೊಂದು ಆ್ಯಕ್ಚುಲಿ ನಾನು ಹೇಳಬೇಕು ಅಂದ್ಕೊಂಡಿರೋದು, ಇದು ಬಂದು ಟೈಮ್ಲೆಸ್ ಮತ್ತು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಯಾವುದು ನಿಮಗೆ ರೆಸೊನೇಟ್ ಆಗುತ್ತೋ ಅದನ್ನು ಮಾತ್ರ ತೆಕ್ಕೊಳ್ಳಿ, ಬೇಡದನ್ನು ಫಿಟ್ ಇನ್ ಮಾಡ್ಕೋಬೇಡಿ ಬಲವಂತವಾಗಿ, ಅದನ್ನು leave it to others. Of course ಅದು ಕೂಡ ಯಾರಿಗೋ ಒಬ್ರಿಗೆ ಮೆಸೇಜ್ ಆಗಿರುತ್ತೆ, ಬಟ್ ಅದು ನಿಮಗಾಗಿರೋದಿಲ್ಲ ಅಷ್ಟೇ, ಬಟ್ ಸಮ್ ಒನ್ ಬೇರೆಯವ್ರಿಗೋಸ್ಕರ ಆಗಿರುತ್ತೆ ಅಷ್ಟೇ. ಅದು ಕೂಡ ಕಲೆಕ್ಟಿವ್ ಆಗಿರೋದ್ರಿಂದ ಯಾರ್ದೋ ಒಂದು ಎನರ್ಜಿ ಪಿಕ್ ಆಗಿರುತ್ತೆ, ಅದಕ್ಕೋಸ್ಕರ ಬಂದಿರುತ್ತೆ. ಓಕೆನಾ? So don't mistake. ನಿಮ್ಗೆ ಏನು ರೆಸೊನೇಟ್ ಆಗುತ್ತೋ ಅದನ್ನು ಮಾತ್ರ ತಗೊಳ್ಳಿ, ನಿಮಗೆ ರೆಸೊನೇಟ್ ಆಗದೇ ಇರೋದನ್ನು ಪ್ಲೀಸ್ ಬಿಟ್ಬಿಡಿ, ಆಯಿತಾ? ಆ್ಯಂಡ್ ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and subscribe to my channel. ಯಾರೆಲ್ಲ ನನ್ನ ಚಾನಲ್ನಲ್ಲಿ ಬಂದು ವೀಡಿಯೋನ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ ಆ್ಯಂಡ್ ಶೇರ್ ಮಾಡ್ತಾಯಿದ್ದೀರಾ, ಅವರೆಲ್ಲರಿಗೂ I am so happy and grateful to you. ತುಂಬ ಗ್ರೇಟ್ಫುಲ್ಲಾಗಿ ಇರ್ತೇನೆ. Thank you, thank you so much you all dear souls. Okay, ಬನ್ನಿ ಹಾಗಾದರೆ ಲೇಟ್ ಮಾಡೋದು ಬೇಡ. Let us dive into the reading. Okay, ನಾನು ಇವತ್ತು ಹೊಸ ಡೆಕ್ಕನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ that first ನಿಮ್ಮ ಪರ್ಸನ್ದು ಮತ್ತು ನಿಮ್ಮದು ಮತ್ತು ನಿಮ್ಮ ಪರ್ಸನ್ಗೆ ಒನ್ ಒನ್ ಕಾರ್ಡನ್ನ ಪಿಕ್ ಮಾಡ್ತೀನಿ. ನಿಮ್ಮ ಆ್ಯನ್ಸಿಸ್ಟರ್ಸ್, ಓಕೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನನ್ನು ಫೀಲ್ ಮಾಡ್ತಾರೆ ಅನ್ನೋದು ಆ ಒಂದು ಮೆಸೇಜ್ ಆಗಿರತ್ತೆ, ಆಯಿತಾ? ಸೊ ಆ್ಯನ್ಸಿಸ್ಟರ್ಸ್ ಬಂದು ನಿಮ್ಮ ಪೂರ್ವಜರು. ಓಕೆ, ಅವರು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನನ್ನು ಫೀಲ್ ಮಾಡ್ತಿದ್ದಾರೆ ಅನ್ನೋದನ್ನು ಸೊ ನಾನು ನಿಮ್ಮ ಬಗ್ಗೆ ಒಂದು, ಅವ್ರ ಬಗ್ಗೆ ಒಂದು ತಗೋತಾ ಇದ್ದೀನಿ. ಸೊ ಆ್ಯನ್ಸಿಸ್ಟರ್ಸ್ ಏನು ಹೇಳ್ತಾರೆ ನೋಡೋಣ. Please like and subscribe to my channel. And ಯಾವುದಾದ್ರೂ ರೆಮಿಡೀಸ್ ನಿಮಗೆ ಬೇಕಾಗಿದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ. ಆ್ಯಂಡ್ ನಿಮಗೆ ಪರ್ಸ್ನಲ್ ಏನಾದರೂ ರೀಡಿಂಗ್ಸ್ ಬೇಕಾಗಿದ್ದರೆ ಅದು ಫ್ರೀ ಆಗಿರೋದಿಲ್ಲ ಆ್ಯಂಡ್ ಪೇಯ್ಡ್ ಆಗಿರುತ್ತೆ. ಏನಾದರೂ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾಗಿರೋ ಪ್ಲೀಸ್ ವಾಟ್ಸಪ್ಪಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅದರಲ್ಲಿ ನೀವು ನನಗೆ ಮೆಸೇಜ್ ಮಾಡಿ. Please don't call me, only message. Okay, ಮೆಸೇಜ್ ಮಾಡಿ. ನಿಮ್ಮದು ಏನಿದೆ ಅದು ನೀವು ತೆಗೊಂಡಾದಮೇಲೆ, I mean reading ಯಾವ್ದು ಬೇಕು ಅಂತ ನೀವು ತೊಗೋತೀರಲ್ಲ, ತೊಗೊಂಡಾದಮೇಲೆ ನಾನು ನಿಮ್ಮ ಟೈಮಿಂಗ್ಸ್ ಯಾವುದು ಅಂತ, ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಯಾವುದು ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ 3 ಡೇಸ್ ಫುಲ್ ಆಗಿದೆ, ಬಟ್ ಮಧ್ಯೆ ಏನಾದರೂ ಫ್ರೀ ಆದರೆ, ಯಾರಾದರೂ ಮಿಸ್ ಆದರೆ ಆ ಟೈಮಲ್ಲಿ ನಿಮ್ಮದನ್ನು ತೊಗೊಂಡು ಕಂಪ್ಲೀಟ್ ಮಾಡ್ಕೊತೀನಿ, ಓಕೆನಾ? Feel free to contact me, don't worry. So ನಿಮ್ಮ ಆ್ಯನ್ಸಿಸ್ಟರ್ಸ್ ನಿಮ್ಮ ಒಂದು ರಿಲೇಷನ್ಶಿಪ್ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅಂತ. Okay, this is for you, this is for your person. Okay, ಒಂದು ನಿಮಿಷ ಕಾರ್ಡ್ಸ್ ಎಲ್ಲ ತೆಗೆದ್ಬಿಡ್ತೀನಿ. Thank you angels, thank you angels, thank you ancestors. Okay, ಇದು ಆ್ಯನ್ಸಿಸ್ಟರ್ಸ್ ಮೆಸೇಜ್, ಓಕೆನಾ? ಇದು ಬಂದು ಆ್ಯನ್ಸಿಸ್ಟರ್ಸ್ಗೆ. ಆ್ಯನ್ಸಿಸ್ಟರ್ಸ್ ನಿಮ್ಮ ಬಗ್ಗೆ, ನಿಮ್ಮ ಒಂದು ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಪರ್ಸನ್ ಜೊತೆ ಇರೋ ನಿಮಗಿರೋ ರಿಲೇಷನ್ಶಿಪ್ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅಂತ ಇದು. Okay, let us see first. Broken arrow, embrace the energy of peace. ಅದನ್ನು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಪರ್ಸನ್ ಬಗ್ಗೆ exchange energy to create abundance ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ that ಇದರ ಮೀನಿಂಗ್ ಅಂದರೆ ಬ್ರೋಕನ್ ಹ್ಯಾರೋದ್ದು ಮೆಸೇಜ್ ಏನಂತ ಅಂದರೆ embrace the energy of peace ಅಂತ ಅಂದರೆ ನೀವೇನು ಡಾರ್ಕ್ನೆಸ್ಸಲ್ಲಿ ಇದ್ದೀರಲ್ಲ ಇಷ್ಟು ದಿನ, ನೀವೇನೋ ನೀಡ್ ಮಾಡ್ತಾಯಿದ್ರಲ್ಲ, ಏನೋ ಒಂದು ಗೈಡ್ ಮಾಡಬೇಕು ನನಗೆ ಡಾರ್ಕ್ನೆಸ್ ಇದೆ ಅಂಥೇಳಿ, ಸೊ that ನಿಮಗೆ ಆ ಒಂದು ಡಾರ್ಕ್ನೆಸ್ಸಿಂದ ಹೋಗೋ ಅಂಥ ಎಂಡ್ ಹೋಗೋ ಅಂಥ, ಅಂದರೆ ಬೆಳಕಿನ ಕಡೆ ಹೋಗೋ ಅಂಥ ಟೈಮ್ ಬಂದಿದೆ. ನಿಮ್ಮ ಜೊತೆ ಎನರ್ಜೀಸ್ ಕನೆಕ್ಟ್ ಆಗಿದ್ದಾರೆ, don't worry ಅಂತ ಹೇಳಿ ನಿಮಗೆ ನಿಮ್ಮ ಆ್ಯನ್ಸಿಸ್ಟರ್ಸ್ ನಿಮಗೆ ಹೇಳ್ತಾ ಇರೋವಂಥದ್ದು, ಆಯಿತಾ? Don't worry. So ನಿಮ್ಮ ಪರ್ಸನ್ಗೆ ಆ್ಯನ್ಸಿಸ್ಟರ್ಸ್ ಮೆಸೇಜ್ ಏನಿದೆ ಅಂತ ಅಂದರೆ ಫೀಲಿಂಗ್ಸ್ಗೆ exchange energy to create abundance ಅಂತ ಅಂದರೆ ನಿಮ್ಮ ಎನರ್ಜಿಯನ್ನು ಎಕ್ಸ್ಚೇಂಜ್ ಮಾಡಿ ನಿಮ್ಮ ಅಬಂಡೆನ್ಸನ್ನು ನೀವು ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ ನಿಮ್ಮ ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೋಬೇಕು. ನಿಮಗೆ ಇದುವರೆಗೂ ಏನೆಲ್ಲ ಅನ್ಫೋಲ್ಡ್ ಆಗಿಲ್ಲ ಅಂತ ನೀವು ಫೀಲ್ ಮಾಡ್ತಾಯಿದ್ರು ಅದೆಲ್ಲ ಫೋಲ್ಡೆಡ್ ಇದೆ ಅಂಥೇಳಿ ಅದು ನಿಮ್ಮ ಹತ್ರ ಓಪನ್ ಆಗತ್ತೆ ಅಂತ ಹೇಳಿ universe ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ. ಸೊ that ನಿಮ್ಮ ಒಂದು ಗಾರ್ಡಿಯನ್ ಏಂಜಲ್ಸ್ ನಿಮ್ಮ ಪರ್ಸನ್ಗೆ ಹೇಳ್ತಾ ಇರುವಂತಹ, ಆ್ಯನ್ಸಿಸ್ಟರ್ಸ್ ಹೇಳ್ತಾ ಇರುವಂತಹ ಮೆಸೇಜ್ ಬಂದು exchange energy to create abundance and ನಿಮಗೆ embrace the change of peace. Okay, ಬನ್ನಿ ಈಗ ನಿಮ್ಮ ಫೀಲಿಂಗ್ಸ್ ಏನಿದೆ, ನಿಮ್ಮ ಪರ್ಸನ್ ಬಗ್ಗೆ ನಿಮ್ಮ ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. Okay, please ಇದು ನಿಮ್ಮ ಫೀಲಿಂಗ್ಸ್ ನಿಮ್ಮ ಪರ್ಸನ್ ಬಗ್ಗೆ. ಈ ಕಡೆ ನಿಮ್ಮ ಪರ್ಸನ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ, you versus them. Okay, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ನೋಡೋಣ ಅಂತ. ನಿಮ್ಮ person feelings about you. One card at a time. Read one card at a time, please, please, just. ನಿಮ್ಮ person feel about you. Okay, person feels about you. And this is outcome card. Okay, bottom of the deck, sharing. Okay, sharing ಬರ್ತಾ ಇದೆ ಬಾಟಮ್ ಆಫ್ the deck. ಇಲ್ಲಿ ಒಂದು ನಿಮಿಷ ಕರೆಕ್ಟ್ ಅರೇಂಜ್ ಮಾಡ್ಬಿಡ್ತೀನಿ. First of all, this is a outcome, this is your feelings, this is your person feelings about you. Okay, ಹಾಂ ಬನ್ನಿ ಫ್ರೆಂಡ್ಸ್, ಏನು ಬಂದಿದೆ ಅಂತ ನೋಡೋಣ. ಪ್ರೊಜೆಕ್ಷನ್, ನಿಮ್ಮ ಫೀಲಿಂಗ್ಸ್ ಪ್ರೊಜೆಕ್ಷನ್ ಕಾರ್ಡ್ ಬಂದಿದೆ. ಪ್ರೊಜೆಕ್ಷನ್ ಅಂದರೆ ನಿಮ್ಮಲ್ಲಿ ಒಳಗಡೆ ಒಂದಿದೆ, ಹೊರಗಡೆ ಒಂದಿದೆ. ನೀವು ಏನು ಅನ್ಕೋತಿದ್ದೀರಾ, ನೀವು ಫೀಲ್ ಮಾಡ್ತಾ ಇದ್ದೀರಾ, ಬಟ್ ನೀವು ಹೇಳ್ಕೋತಾ ಇಲ್ಲ. ಓಕೆ, ನೀವು ಏನನ್ನು ಫೀಲ್ ಮಾಡ್ತೀರೋ ಅದನ್ನು ನಿಮ್ಮ ಪರ್ಸನ್ ಹತ್ರ ನೀವು ಹೇಳ್ತಾ ಇಲ್ಲ. ಆ್ಯಕ್ಚುಲಾಗಿ ಬೇರೆ ಫೀಲ್ ಮಾಡ್ತೀರಾ, ಬಟ್ ಹೇಳ್ಕೊಳ್ಳೋದೇ ಬೇರೆ, ನೀವಿರೋದೇ ಬೇರೆ, ನೀವು ತೋರಿಸ್ಕೊತಿರೋದೇ ಬೇರೆ. Dual personality. Okay, ಅಂದರೆ ಇದು ಗುಡ್ ವೇನೂ ಇರ್ಬೋದು, ಬ್ಯಾಡ್ ವೇನೂ ಇರ್ಬೋದು, I don't know. ಹೇಗೆ ರೆಸೊನೇಟ್ ಆಗುತ್ತೋ ಹಾಗೆ ತೊಗೊಳ್ಳಿ. ನಿಮಗೆ ಗೊತ್ತಿರುತ್ತಲ್ಲ ನಿಮ್ಮ ಪೊಸಿಷನ್ ಏನಿದೆ, ನೀವೇನು ಮಾಡ್ತಿದ್ದೀರಾ ಅಂತ. ಸೊ that in general collective ಆಗಿರೋದ್ರಿಂದ ನಾನು ಕಲೆಕ್ಟಿವ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ನೀವು ಯಾವ ಥರ ಪರ್ಸನ್ ಅಂದರೆ ಪ್ರೊಜೆಕ್ಟ್ ಮಾಡ್ಕೋತಾ ಇದ್ದೀರಾ, ನಿಮ್ಮನ್ನು ನೀವೇ ಪ್ರೊಜೆಕ್ಟ್ ಮಾಡ್ಕೋತಾ ಇದ್ದೀರಾ. ನೀವು ಇರೋದೇ ಬೇರೆ ಥರ, ಆದರೆ ನೀವು ಪ್ರೊಜೆಕ್ಟ್ ಮಾಡ್ಕೋತಾ ಇರೋದು ಇನ್ನೊಂದು ಥರ. ಸೊ ಡ್ಯುಯಾಲಿಟಿ ಇದೆ ನಿಮ್ಮ ಒಂದು ಬಿಹೇವಿಯರಲ್ಲಿ, ನಿಮ್ಮ ಮಾತುಗಳಲ್ಲಿ, ನೀವು ನಡ್ಕೊಳ್ಳೋ ರೀತಿಲಿ, ತೋರಿಸೋವಂತಹ ಒಂದು ಏನೆಲ್ಲ ಫೀಲಿಂಗ್ಸ್ ಇದೆ ಅದೆಲ್ಲದರಲ್ಲೂ ಅಷ್ಟೇ. ನೀವು ಫೀಲ್ ಮಾಡೋದೇ ಒಂದಾದರೆ ನೀವು ಹೇಳ್ಕೊಳ್ಳೋದು ಮತ್ತೊಂದು, ಒಳಗೊಂದು ಹೊರಗಡೆ ಒಂದು. ಮೀನ್ ಒಳಗಡೆ ಒಂಥರ ಫೀಲ್ ಮಾಡ್ತಾ ಇದ್ದೀರಾ, ಹೊರಗಡೆ ಒಂಥರ ತೋರಿಸ್ಕೋತಾ ಇದ್ದೀರಾ. ಓಕೆ, ಅಂದರೆ ಇದು ಒಂದು ನಿಮ್ಮ ಪರ್ಸನ್ ಬಗ್ಗೆ. ಓಕೆ, ನೀವು ಫೀಲ್ ಮಾಡ್ತಾ ಇರೋದು ನಿಮ್ಮ ಫೀಲಿಂಗ್ ನಿಮ್ಮ ಪರ್ಸನ್ ಬಗ್ಗೆ. ನಿಮ್ಮ ಪರ್ಸನ್ ಬಗ್ಗೆ ನೀವು ಈ ಥರ ತೋರಿಸ್ಕೋತಾ ಇದ್ದೀರಾ, ಅವ್ರ ಹತ್ರ ಡ್ಯುಯಲ್ ಪರ್ಸ್ನಾಲಿಟಿ ತೋರಿಸ್ತಾ ಇದ್ದೀರಾ. ಯಾ, ರೇಟ್ನೆಸ್ ಅಂದರೆ ನಿಮಗೆ ತುಂಬಾ ಪ್ರೀತಿ ಇದೆ. ಓಕೆ, ತುಂಬ ಅಂದರೆ ತುಂಬ ಪ್ರೀತಿ ಇದೆ, ಸ್ವೀಟಾಗಿರುವಂಥ love ಇದೆ, ಬಟ್ ನೀವು ಅದನ್ನು ತೋರಿಸ್ಕೋತಾ ಇಲ್ಲ ಅಷ್ಟೆ. Okay, I am laughing because ಆ ಎನರ್ಜೀಸ್ ಇಲ್ಲಿ ಬರ್ತಾ ಇದೆ ನನಗೆ, because I think you are also when you see this video. Okay, ನೀವು ಈ ವಿಡಿಯೋನ ನೋಡಬೇಕಾದ್ರೆ ಮೇ ಬಿ ನಿಮಗೂ ನಗು ಬರ್ತಿರ್ಬೋದು, ನೀವು ಫೀಲ್ ಮಾಡ್ತಾ ಇರೋದು. ಓಕೆ, ನಿಮ್ಮಲ್ಲಿ ಆ ಒಂದು ಪ್ರೀತಿ, ನಿಮ್ಮ ಭಾವನೆಗಳೇನಿದೆ ನಿಮ್ಮ ಪರ್ಸನ್ ಬಗ್ಗೆ, ನಿಮ್ಮಲ್ಲಿ ಹುಟ್ಟಿರೋವಂತಹ ಒಂದು ಕನ್ಸರ್ನ್, ಕೇರ್, ಯಾವುದೆಲ್ಲ ಫೀಲಿಂಗ್ಸ್ ಇದೆಯೋ ಅದಷ್ಟೂ ತುಂಬಾ ಫ್ರೂಟ್ಫುಲ್ ಆಗಿದೆ. ಓಕೆ, ಯಾವುದೇ ರೀತಿಯಿಂದ ಏನೂ ಬ್ಯಾಡ್ ಥಿಂಗ್ಸ್ ಇಲ್ಲ. ಕಂಟ್ರೋಲ್ ಮಾಡಿಕೊಂಡು ಪ್ರೊಜೆಕ್ಟ್ ಮಾಡ್ತಾಯಿದ್ದೀರಾ ಬಿಟ್ಟರೆ ನೀವು ತುಂಬಾ ಪ್ರೀತಿ ಮಾಡ್ತೀರಾ. ನಿಮ್ಮಲ್ಲಿ ತುಂಬ ಅಂದರೆ ಸ್ವೀಟಾಗಿರುವಂತಹ ಕೇರ್ ಇದೆ, ಕನ್ಸರ್ನ್ ಇದೆ, ತುಂಬ ಪ್ರೀತಿ ಮಾಡ್ತೀರಾ ನಿಮ್ಮ ಪರ್ಸನ್ನ. Okay, yeah, then we are the world. Here is it. ನೋಡಿ friends, we are the world ಅಂದರೆ 10 is a completion number. Maybe ನಿಮಗೆ ನಂಬರ್ಸ್ ಬಂದು 7, 9 ಆ್ಯಂಡ್ 10 ಇದು ಇಂಪಾರ್ಟೆಂಟ್ ನಂಬರ್ಸ್ ಆಗಿರಬಹುದು, ಅಥವಾ ಈ ನಂಬರ್ಸಲ್ಲಿ ನಿಮ್ಮ ಲೈಫಲ್ಲಿ ಏನೋ ಒಂದು ನಡೆಯೋ ಅಂಥದ್ದು ಇರುತ್ತೆ. ಆ್ಯಂಡ್ ನಿಮ್ಮ ಬರ್ತ್ ಡೇಟ್ ಕೂಡ ಆಗಿರ್ಬೋದು, ಆಯಿತಾ? ಲವರ್ಸ್ ನೋಡ್ತಿದ್ರೆ ಬರ್ತ್ ಡೇಟ್ ಆಗಿರ್ಬೋದು, ಮ್ಯಾರಿಡ್ ಮ್ಯಾನ್ಸ್ ಅಥವಾ ಫಿಮೇಲ್ಸ್ ಅದು ಯಾರಾದರೂ ನೋಡ್ತಾಯಿದ್ರೆ ಆ್ಯನಿವರ್ಸರಿದಿರ್ಬೋದು, ಆ ಥರ. ಓಕೆ, ಒಟ್ಟಲ್ಲಿ ಈ ನಂಬರ್ಸ್ಗೂ ನಿಮಗೂ ಏನೋ ಕನೆಕ್ಟಿವಿಟಿ ಇರುತ್ತೆ. ಆ್ಯಂಡ್ ವಾಟರ್ ಎನರ್ಜಿ ಇದೆ, ಅಕ್ವೇರಿಯಸ್.
Okay, energies ಬಗ್ಗೆ ಎಲ್ಲ, ಜೋಡಿಯಾಕ್ ಸೈನ್ಸ್ ಬಗ್ಗೆ ಎಲ್ಲ ಗಮನ ಕೊಡೋಕೆ ಹೋಗ್ಬೇಡಿ, ಯಾಕಂದರೆ ಇದು ಒಂದು ಬಂದಿದ್ದನ್ನು ಸುಮ್ಮನೆ ಹಾಗೆ ಹೇಳೋದಿರುತ್ತೆ, ಅದಕ್ಕೂ ಇದಕ್ಕೂ ಮೇಜರ್ ರೋಲ್ ಏನು ಪ್ಲೇ ಮಾಡಲ್ಲ, ಆಯಿತಾ? ಎಲ್ಲ ಎನರ್ಜೀಸು ಮ್ಯಾಚ್ ಆಗುತ್ತೆ, ಇಲ್ಲ ಎಲ್ಲ ಒಂದು ಇರುತ್ತೆ. ಜೋಡಿಯಾಕ್ ಸೈನ್ ಯಾವುದೋ ಒಂದಿರಲ್ಲ, ಎಲ್ಲನೂ ಇರುತ್ತೆ. And then we are the world, we are the world ಅನ್ನೋ ಒಂದು ನೇಮ್ ಇದರಲ್ಲೇ ಗೊತ್ತಾಗುತ್ತೆ. ಸೊ ನೀವು ಅವರನ್ನು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ, ನಿಮ್ಮ ಫೀಲಿಂಗ್ಸ್ ನಿಮ್ಮ ಪರ್ಸನ್ ಬಗ್ಗೆ ಏನಿದೆ ಅಂತ ಹೇಳಿ. ಏಕೆಂತ ಅಂದರೆ ನಿಮ್ಮನ್ನು ಅವರ ಜೊತೆ, ನಿಮಗೆ ಅವರೇ ಪ್ರಪಂಚ. Okay, put in this word, yeah, ನಿಮಗೆ ಅವರೇ ಪ್ರಪಂಚ, ಅವ್ರನ್ನ ಬಿಟ್ಟರೆ ನಿಮಗೆ ಏನೂ ಇಲ್ಲ ಅನ್ನೋ ಲೆವೆಲ್ಲು. ನೀವಿದ್ದರೆ ಎಲ್ಲ ಇದೆ, ನೀವಿಲ್ಲ ಅಂದರೆ ನನಗೆ ಏನೂ ಇಲ್ಲ, ಏನೋ ಕಳ್ಕೊಂಡಾಗ ಅನಿಸುತ್ತೆ, ನಾನು ನೀನು ಅಷ್ಟೇ ಅನ್ನೋವಂಥ ಒಂದು ಫೀಲಿಂಗ್ ನಿಮ್ಮಲ್ಲಿ ತುಂಬ ಅಂದರೆ ತುಂಬ ಇದೆ. ಓಕೆ, ಆದರೆ ನೀವು ಅದನ್ನು ತೋರಿಸ್ಕೋತಾ ಇಲ್ಲ, ಬಟ್ ಬೇರೆ ಥರ ಪ್ರೊಜೆಕ್ಟ್ ಮಾಡ್ತಾಯಿದ್ದೀರಾ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಫ್ರೆಂಡ್ಸ್, ನೀವು ನಿಮ್ಮನ್ನು ನೀವು ಬೇರೆ ಥರ ಪ್ರೊಜೆಕ್ಷನ್ ಮಾಡ್ಕೋತಾ ಇದ್ದೀರಾ. ನಿಮ್ಮಲ್ಲಿರುವಂಥ ಪ್ರೀತಿ ತುಂಬಾ ಸ್ವೀಟ್ ಸ್ವೀಟಾಗಿದೆ, ತುಂಬ ಮಾಗಿದೆ. ಓಕೆ, ಅದು ಬೀಳೋ ಅಷ್ಟು ರೆಡಿ ಇದೆ, ಬಟ್ ಸ್ಟಿಲ್ ನೀವು ಹೇಳ್ತಾ ಇಲ್ಲ, ನಿಮ್ಮ ಫೀಲಿಂಗ್ ಇರೋದು we are the world. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ನೋಡೋಣ. Yeah, completion, the miser, isolation, isolation. Okay, wait, isolation ಇರೋದ್ರಿಂದ ಬೇರೆ ಕಾರ್ಡ್, ಇನ್ನೊಂದು ಕಾರ್ಡನ್ನು ಪಿಕ್ ಮಾಡೋಣ ಕ್ಲಾರಿಫೈಯರ್ ಆಗಿ. ಐಸೋಲೇಷನ್ಗೆ clarifier. Okay, thank you, thank you, thank you, thank you universe, thank you, thank you, thank you so much, thank you angels and sisters, thank you, thank you. Flowering. Okay friends, ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಮಾಡ್ತಾ ಇರುವಂಥ ಫೀಲಿಂಗ್ ಏನಂದರೆ ಕಂಪ್ಲೀಷನ್. ಅಂದರೆ ನೀವು ಅವರ ಮಿಸ್ಸಿಂಗ್ ಪಾರ್ಟ್, ನೀವಿಲ್ಲ ಅಂದರೆ ಅವ್ರ ಲೈಫೇ ಕಂಪ್ಲೀಟ್ ಆಗಿಲ್ಲ ಅನ್ನೋ ಒಂದು ಫೀಲಿಂಗ್ ಇದೆ ಅವ್ರಿಗೆ. ಓಕೆ, ಇದು ಒಂದು ಮೇಜರ್ ಆರ್ಕಾನ ಕಾರ್ಡ್ ಬಂದಿದೆ. ಸೊ that ಇಲ್ಲಿ ಎನರ್ಜಿ ಏನಿದೆಯಲ್ಲ ತುಂಬ ಸ್ಟ್ರಾಂಗ್ ಆಗಿದೆ. ಅವರು ನಿಮ್ಮನ್ನು ಕಂಪ್ಲೀಟ್, I mean ನೀವು ಅವರನ್ನು ಕಂಪ್ಲೀಟ್ ಮಾಡ್ತೀರಾ. ಅವ್ರ ಲೈಫಲ್ಲಿ ನೀವಿಲ್ಲ ಅಂದರೆ ಇನ್ಕಂಪ್ಲೀಟ್ನೆಸ್ ಕಾಣಿಸುತ್ತೆ, ನನಗೆ ಅವರಿದ್ರೇ ಕಂಪ್ಲೀಟ್ ಆಗೋದು ಅನ್ನೋ ರೀತಿ ಫೀಲಿಂಗ್ ಅವರು ನಿಮ್ಮ ಮೇಲೆ ಇಟ್ಕೊಂಡಿದ್ದಾರೆ. He feels like, sorry, he or she, okay, whoever, ಯಾರಾದರೂ ಆಗಿರ್ಬೋದು. ಇದು ಜೆಂಡರ್ ಸ್ಪೆಸಿಫಿಕ್ ಆಗಿರೋದಿಲ್ಲ, ಓಕೆನಾ? ಜೆಂಡರ್ ವೈಸ್ ತೊಗೋಬೇಡಿ. ಸೊ that completion card, ಅವರು ನೀವೇ ಅವ್ರ ಲೈಫ್ನ ಕಂಪ್ಲೀಟ್ ಮಾಡೋದು ಅನ್ನೋ ರೀತಿ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ then miser, ಅವ್ರಿಗೆ ನಿಮ್ಮ ಮೇಲಿರೋ ಇನ್ನೊಂದು ಫೀಲಿಂಗ್ ಏನಂದರೆ ಮೈಸರ್ ಕಾರ್ಡ್ ಬಂದಿದೆ. ಅಂದರೆ ಅವ್ರು ತುಂಬ ಸ್ವಾರ್ಥಿ ಇದ್ದಾರೆ, ಪೊಸೆಸಿವ್ ಇದ್ದಾರೆ ನಿಮ್ಮ ಬಗ್ಗೆ. ಅವ್ರು ತುಂಬ ಅಂದರೆ ತುಂಬ ಪೊಸೆಸಿವ್. ಓಕೆ, ತುಂಬ ಪೊಸೆಸಿವ್ ಆಗಿದ್ದಾರೆ ಅವ್ರು. ನಿಮ್ಮ ಪ್ರೀತಿ, ನಿಮ್ಮನ್ನಾಗಲಿ ನಿಮ್ಮ ಪ್ರೀತಿಯನ್ನಾಗಲಿ ಯಾರಿಗೂ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಇದು ಏನಿದೆಯಲ್ಲ, ಇದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ಮೈಸರ್ ಬಂದಿದೆ. ಅವರು ನಿಮ್ಮ ಬಗ್ಗೆ ಮಾಡ್ತಾ ಇರೋವಂಥ ಫೀಲಿಂಗ್ಸ್ ಅಂದರೆ ಅವ್ರು ನಿಮ್ಮ ಬಗ್ಗೆ ಪೊಸೆಸಿವ್ ಆಗಿದ್ದಾರೆ, ನಿಮ್ಮ ಪ್ರೀತಿಲಿ ಪೊಸೆಸಿವ್ ಆಗಿಬಿಟ್ಟಿದ್ದಾರೆ ಅವರು. ಜಸ್ಟ್ ಲೈಕ್ ಸ್ವಾರ್ಥ ಅಂತ ಹೇಳ್ತೀವಲ್ಲ ಆ ಥರ. ನೀನು ನನಗೆ ಮಾತ್ರ, ನನ್ನ ಹತ್ರ ಅಷ್ಟೇ ಇರಬೇಕು, ನನ್ನನ್ನಷ್ಟೇ ಮಾತಾಡಿಸ್ಬೇಕು, ನೀನು ನನಗೋಸ್ಕರ, ನೀನು ಹುಟ್ಟಿರೋದೇ ನನಗೋಸ್ಕರ, ಬೇರೆ ಯಾರ ಜೊತೆ ನೀವು ಮಿಂಗಲ್ ಆಗೋದು ಮೋಸ್ಟ್ಲಿ ಅವ್ರಿಗೆ ಏನು ಹೇಳ್ತೀವಿ, ಜೆಲಸಿ ಫೀಲ್ ಮಾಡ್ತಾರೆ ಅವರು ನಿಮ್ಮ ಬಗ್ಗೆ. ನೀವು ಯಾರ ಹತ್ರನಾದರೂ ಮಾತಾಡಿದ್ರೆ, ಯಾರ ಹತ್ರನಾದರೂ ಏನು ಹೇಳ್ತೀವಿ, ಕ್ಲೋಸಾಗಿ ನೀವು ಮೂವ್ ಮಾಡಿದ್ರೆ ಅವರು ನಿಮ್ಮ ಬಗ್ಗೆ ಜೆಲಸ್ ಫೀಲ್ ಮಾಡ್ತಾರೆ. ಓಕೆ, ಸೊ that ಅವರು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಓಕೆ, ನೋಡಿ, ನಿಮ್ಮ ಬಗ್ಗೆ ಅವರು ತುಂಬ ಅಂದರೆ ತುಂಬ ಪ್ರೀತಿ ಇದೆ ಅವ್ರಿಗೆ. Don't yeah possessive ಆಗಿದ್ದಾರೆ, ತುಂಬ ಪೊಸೆಸಿವ್ ಆಗಿದ್ದಾರೆ ಫ್ರೆಂಡ್ಸ್. ಅವ್ರು ತುಂಬ ಅಂದರೆ ನೀವೇ ಅವರನ್ನು ಕಂಪ್ಲೀಟ್ ಮಾಡ್ತೀರಾ ಅನ್ಕೋತಾರೆ. ಆ್ಯಂಡ್ ಕಾರ್ಡ್ಸ್ ಕಾಣ್ತಿದ್ಯಾ? Okay, cards display. Yeah, okay, I will put. Okay, ಕಾಣಿಸ್ತೈತಿ ಇವಾಗ? Okay, fine. Then ಅವರು ನಿಮ್ಮನ್ನು ಕಂಪ್ಲೀಟ್ ಮಾಡ್ತಾರೆ ಅಂತ ಅನ್ಕೋತಾರೆ, ಕಂಪ್ಲೀಟ್ನೆಸ್ ಫೀಲ್ ಮಾಡ್ತಾರೆ. ನೀವಿಲ್ಲ ಅಂದರೆ ಅವ್ರ ಲೈಫೇ ಇನ್ಕಂಪ್ಲೀಟು, ಅವ್ರು ಇರೋದೇ ವೇಸ್ಟ್ ಅನ್ನೋ ರೀತಿಗೆ ಫೀಲ್ ಮಾಡ್ತಾರೆ. ಆ್ಯಂಡ್ ತುಂಬ ಪೊಸೆಸಿವ್ ಆಗಿದ್ದಾರೆ. ನೀವು ಯಾರ ಹತ್ರನಾದರೂ ಮಿಂಗಲ್ ಆಗೋದು ಅದು ಇದು ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಆ ಲೆವೆಲಿಗೆ ನಿಮ್ಮ ಮೇಲೆ ಒಂದು ಪ್ರೀತಿ ಇದೆ. ಅದನ್ನೊಂದು ಸ್ವಲ್ಪ ಅವರು ಚೇಂಜ್ ಮಾಡ್ಕೋಬೇಕು. ಓಕೆ, ಐಸೋಲೇಷನ್ ಬಂದಿದೆ. ಐಸೋಲೇಷನ್ ಏನಕ್ಕೆ ಬಂದಿದೆ ಅಂದರೆ ಮೇ ಬಿ ಅವ್ರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇರೋದಕ್ಕೆ. ಐಸೋಲೇಷನ್ ಏನಕ್ಕೆ ಅಂತ ಅಂದರೆ ಇದಕ್ಕೆ ಬಂದಿರತ್ತೆ 100%. ನೋಡಿ, ಇದಕ್ಕೋಸ್ಕರ ಈ ಕಾರ್ಡ್ ಬಂದಿರತ್ತೆ. ಏನಂದರೆ ನೀವು ಪ್ರೊಜೆಕ್ಟ್ ಮಾಡ್ಕೋತಿದ್ದೀರಲ್ವ, ನಿಮ್ಮಲ್ಲಿರೋದನ್ನು ಅವ್ರ ಹತ್ರ ಹೇಳ್ಕೊತಿಲ್ಲ. ನೀವು ಪ್ರೀತಿ ಮಾಡ್ತಿದ್ರು ಅವ್ರ ಹತ್ರ ಹೇಳ್ಕೊತಿಲ್ಲ, ನಿಮ್ಮ ಭಾವನೆಗಳನ್ನೆಲ್ಲ ಮುಚ್ಚಿಟ್ಕೋತಿದ್ದಾರ. ಓಕೆ, ಆ ಮುಚ್ಚಿಟ್ಕೋತಾ ಇರೋದ್ರಿಂದ ಅವರು ಏನನ್ನು ಫೀಲ್ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಅಂದರೆ ಐಸೋಲೇಟ್ ಆಗಿದ್ದಾರೆ. ಅಂದರೆ ಅವರನ್ನು ಅವರು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ. ನನ್ಗೆ ತುಂಬ ನೋವಾಗ್ತಿದೆ ಇದರಿಂದ, ಅವರು ತುಂಬ ನೋವಲ್ಲಿದ್ದಾರೆ. ನೀವು ಅದನ್ನು ಹೇಳ್ಕೋದೇ ಇರೋದ್ರಿಂದ ಅವ್ರಿಗೆ ನೋವಾಗ್ತಿದೆ. ಓಕೆ, Got it? ನೀವು ಹೇಳ್ಕೋಬೇಕಲ್ವಾ? ನೀವು ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ದೀರಾ ಅಂದಮೇಲೆ ಏನಕ್ಕೆ ಹೇಳ್ಕೋತಿಲ್ಲ? ಅವ್ರಿಗೂ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇದೆ, ನೀವು ಹೇಳ್ಕೋಬೋದು. ಹೇಳ್ಕೊಳ್ಳೋದೇ ಇರುವಂಥದ್ದು ಏನೂ ಇಲ್ಲಿ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಓಕೆ, ಎಲ್ಲ ಗುಡ್ ಗುಡ್ ಆಗೇ ಇದೆ. Then ನೀವು ಏನನ್ನು ಎಕ್ಸ್ಪ್ರೆಸ್ ಮಾಡ್ತಾಯಿಲ್ಲ, ತುಂಬ ಕೋಲ್ಡ್ ಆಗಿದ್ದೀರಾ, ಕೋಲ್ಡ್ ಎನರ್ಜಿನ ಅವ್ರು ಕೊಡ್ತೀರಾ, ಯಾವುದೇ ಎಕ್ಸ್ಪ್ರೆಷನ್ಸ್ ಕೊಡಲ್ಲ, ಐಸೋಲೇಷನ್ ಮಾಡ್ಕೋತೀರಾ, ಒಬ್ಬಂಟಿಯಾಗಿ ಇದ್ಬಿಡ್ತೀರಾ. ಮೀನ್ ನಿಮ್ಮ ಫೀಲಿಂಗ್ಸ್ನೆಲ್ಲ ನೀವೇ ನಿಮ್ಮಲ್ಲೇ ಮುಚ್ಚಿಟ್ಕೊಬಿಡ್ತೀರಾ ಅನ್ನೋದೇ ಅವರ ಒಂದು ಫೀಲಿಂಗ್ ನಿಮ್ಮ ಮೇಲೆ. ಅವರು ನಿಮ್ಮ ಮೇಲೆ ಇಟ್ಕೊಂಡಿರೋ ಫೀಲಿಂಗ್ ಏನಂದರೆ, ಇವರು ನನ್ನ ಹತ್ರ ಏನು ಹೇಳ್ಕೊಳ್ಳಲ್ವಲ್ಲ, ಏನು ಎಕ್ಸ್ಪ್ರೆಸ್ ಮಾಡಲ್ವಲ್ಲ, ಆ ಥರ ಫೀಲಿಂಗಲ್ಲಿ ಐಸೋಲೇಷನಲ್ಲಿ ಇರ್ತೀರಾ ಅಂತ ಫೀಲ್ ಮಾಡ್ತಾರೆ. ನೋಡಿ, ಫ್ಲವರಿಂಗ್ ಬಂದಿದೆ. ಗ್ರೇ ಕಾರ್ಡ್ ಏನಕ್ಕೆ ಬಂತು ಅಂದರೆ ಫ್ಲವರಿಂಗ್ ಬಂದಿದೆ. ಅಂದರೆ ಅವರು ನಿಮ್ಮನ್ನು ಒಂದು ಏನು ಹೇಳ್ತೀವಿ, ದೇವತೆ ಥರ ನೋಡ್ತಾರೆ. ಓಕೆ, ತುಂಬ ಲಾಫಿಂಗ್, ಖುಷಿ ಖುಷಿಯಾಗಿರುವಂಥ, ಎನರ್ಜೆಟಿಕ್ ಆಗಿರುವಂಥ, ಒಂದು ಏನು ಡಿವೈನ್ ಫೀಲಿಂಗ್ ಅಂತ ಹೇಳ್ತೀವಲ್ಲ, ಆ ಥರ ಫೀಲಿಂಗ್ ಇದೆ ಅವ್ರಿಗೆ. ನೀವು ಹುಡುಗಿ ಆಗಿದ್ದರೆ, ಇಲ್ಲಿ ನೋಡ್ತಾ ಇರೋದು ಹುಡುಗಿ ಏನಾದರೂ ಆಗಿದ್ದರೆ ನಿಮ್ಮನ್ನು ಅವರು ದೇವತೆ ಥರ ಫೀಲ್ ಮಾಡ್ತಾರೆ. ಓಕೆ, ತುಂಬ ಖುಷಿ ಆಗುತ್ತೆ ಅವ್ರಿಗೆ ನಿಮ್ಮನ್ನು ನೆನಪಿಸ್ಕೊಂಡ್ರೆ, ಏನೋ ಒಂದು ಎಂಜಾಯ್ಮೆಂಟ್ ಬರುತ್ತೆ. ಯಾವ ಥರ ಫೀಲಿಂಗ್ ಅಂದರೆ ಮಹಾಲಕ್ಷ್ಮಿ ಇದ್ದಂಗೆ ಇದ್ದಾರೆ ಅಂತಾರಲ್ಲ, ಆ ಥರ ಫೀಲಿಂಗ್ ಅವ್ರಿಗೆ ನಿಮ್ಮ ಮೇಲಿದೆ. ತುಂಬ ಖುಷಿ ಪಡ್ತಾರೆ. ಏನೇ ನೀವು ಒಂದು ಆರ್ಥೋಡಾಕ್ಸ್ ಆ ಥರ ಏನಾದರೂ ಇದ್ರಿ ಅಂದರೆ ಅದು ಅವ್ರಿಗೆ ಮಹಾಲಕ್ಷ್ಮಿ ಥರ ನೋಡಿದಾಗೆ ಫೀಲ್ ಆಗುತ್ತೆ, ಆಯಿತಾ? ಸೊ ತುಂಬ ಅಬಂಡೆನ್ಸ್ ಇದೆ, ತುಂಬ ನಿಮ್ಮನ್ನು ನೋಡಿದ್ರೆ ಅವ್ರಿಗೆ ಮೆಸ್ಮರೈಸಿಂಗ್ ಆಗಿರ್ತೀರ. ಓಕೆ, ಅವರು ಮಂತ್ರಮುಗ್ಧರಾಗ್ಬಿಡ್ತಾರೆ ನಿಮ್ಮನ್ನು ನೋಡಿದ್ರೆ. ಆ ಥರ ಫೀಲಿಂಗ್ ಅವ್ರಿಗನ್ಸುತ್ತೆ, ನಿಮ್ಮನ್ನು ನೋಡಿದ್ರೆ ನಾನು ಆ ಥರ ಆಗ್ಬಿಡ್ತೀನಿ, ನಿನ್ನ ಬಗ್ಗೆ ನನಗೆ ಆ ಥರ ಫೀಲಿಂಗ್ ಇದೆ ಅಂತ ಹೇಳಿ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಓಕೆ, ನಿಮ್ಮಿಬ್ಬರ ಈ ರಿಲೇಷನ್ಶಿಪ್ ಏನಿದೆ, ಇದರ ಔಟ್ಕಮ್ ಏನಿದೆ? Yeah, totality. See friends, totality. Totality ಅಂದರೆ ಏನು ಗೊತ್ತಾ? ಒಬ್ಬರನ್ನು ಒಬ್ಬರು ಯಾವಾಗಲೂ ಬಿಟ್ಕೊಡ್ಬಾರ್ದು, ಬಿಟ್ಕೊಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್, ಆ ಕಾನ್ಫಿಡೆನ್ಸ್ ಇದೆ. ಇಲ್ಲಿ ನೋಡಿ ಎಷ್ಟು ಫ್ಯಾಷನ್ ಇದೆ, ಏನು ಒಂದು ಲೈಫಲ್ಲಿ ಸಕ್ಸಸ್ ಇದೆ, ಟೊಟ್ಯಾಲಿಟಿ ಇದೆ. ಟೊಟ್ಯಾಲಿಟಿ ಇನ್ the sense ಏನು ಗೊತ್ತಾ? ಇಲ್ಲಿದ್ದಾರೆ ನೋಡಿ, ಈ ಸರ್ಕಸ್ಸಲ್ಲಿ ನಾವು ನೋಡಬೇಕಾದ್ರೆ ಒಬ್ರ ಕೈನ ಒಬ್ಬರು ಹಿಡ್ಕೊಂಡೇ ಹಿಡ್ಕೊತೀವಿ, ನಾವು ಬಿಟ್ಕೊಡೋದಿಲ್ಲ.
ಅವರು ನಮ್ಮನ್ನು ಬಿಡಲ್ಲ, ಹಿಡ್ಕೋತಾರೆ ಅನ್ನೋದೇನಿದೆಯಲ್ಲ ಅದೇ ಅದು ಟೊಟ್ಯಾಲಿಟಿ. ಬಿಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆ ಅವ್ರಿಗೆ, ಬಿಟ್ಟು ಕೊಡಲ್ಲ ನನ್ನನ್ನು ಯಾವಾಗಲೂ. ನೀವು ಅದೇ ಫೀಲ್ ಮಾಡ್ತೀರ. ನಿಮ್ಮಿಬ್ಬರ ರಿಲೇಷನ್ಶಿಪ್ನ ಔಟ್ಕಮ್ ನಾನು ಹೇಳ್ತಾ ಇರೋದು ಇದರಲ್ಲಿ, ನಿಮ್ಮಿಬ್ಬರ ರಿಲೇಷನ್ಶಿಪ್ ಔಟ್ಕಮ್ ಇದು. ನಿಮ್ಮದು ಪ್ರೀತಿ ಇಷ್ಟೊಂದಿದೆ, ಇನ್ಕಂಪ್ಲೀಟ್ ಆಗ್ತೀನಿ ನಾನು ಇಲ್ಲ ಅಂದರೆ ಅಂತ ಅವ್ರು ಅನ್ಕೋತಾರೆ. ಸೊ that total outcome ನಿಮ್ಮಿಬ್ಬರ ರಿಲೇಷನ್ಶಿಪ್ಗೆ ಟೊಟ್ಯಾಲಿಟಿ. ನೀವಿಬ್ಬರು ಸೇರ್ತೀರಾ, ಮೀನ್ ಒಬ್ರನ್ನೊಬ್ಬರು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಲ್ಲ. ಇದೇ ಈ ರಿಲೇಷನ್ಶಿಪ್ಪಲ್ಲಿರುವಂತಹ ಔಟ್ಕಮ್. ಓಕೆ, ಸೊ that ಬನ್ನಿ ಫ್ರೆಂಡ್ಸ್, ಬೇರೆ ಕಾರ್ಡ್ಸಲ್ಲಿ ನೋಡೋಣ ಮತ್ತೇನಾದರೂ ಸಿಗತ್ತಾ ಅಂತ. ಅವರು ನೀವು ಅವ್ರ ಬಗ್ಗೆ ಏನು ಫೀಲ್ ಮಾಡ್ತಾಯಿದ್ದೀರಾ ಅಂದರೆ, ಅವ್ರಿಗೆ ಆಪ್ಷನ್ಸ್ ಇದೆ, ಚಾಯ್ಸಸ್ ಇದೆ, ಡಿಸಿಷನ್ ಯಾವ ಥರ ತೊಗೋತಾರೋ ಏನು ಆ ಥರ ನೀವು ಒಂದು ಫೀಲ್ ಮಾಡ್ತಾಯಿದ್ದೀರಾ, ಆಯಿತಾ? ಓಕೆ, ಸೊ ಅವರು ಸ್ಲೋ ಆಗಿದ್ದಾರೆ, ಲ್ಯಾಕ್ ಆಫ್ ಸ್ಪೀಡಲ್ಲಿದ್ದಾರೆ, ಡಿಲೇ ಆಗಿದ್ದಾರೆ, ಏನು ಹೇಳ್ತಾ ಇಲ್ಲ, ಕ್ಯಾನ್ಸಲ್ಡ್ ಅಂತ. ಓಕೆ, ರೆಸ್ಟ್ರಿಕ್ಷನ್ ಹಾಕ್ಕೊಂಡಿದ್ದೀರಾ, ನೀವು ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೋತೀರಾ ಹೇಳ್ದೇ ಇದ್ದರೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಓಕೆ, ನೀವು ಅನ್ಕೋತಿದ್ರ ಚಾಯ್ಸ್ ಇರ್ಬೋದು ಅವ್ರಿಗೆ, ಬೇರೆ ಆಪ್ಷನ್ಸ್ ಇರುತ್ತೆ, ಡಿಸಿಷನ್ ಯಾವ ಥರ ತಗೋತಾರೆ ಏನು ಅಂತ ಆ ಒಂದು ಭಯದಲ್ಲಿ ನೀವು ಹೇಳ್ತಾನೆ ಇರ್ಬೋದು. ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ, ತುಂಬ ಸ್ಲೋ ಆಗಿದ್ದಾರೆ, ತುಂಬ ಸ್ಪೀಡ್ ಇಲ್ಲ, ಲ್ಯಾಕ್ ಆಫ್ ಸ್ಪೀಡ್ ಇದೆ, ಏನು ಹೇಳ್ತಾ ಇಲ್ಲ, ಡಿಲೇ ಮಾಡ್ತಿದ್ದಾರೆ, ಪ್ರೋಗ್ರೆಸ್ಸೇ ಕಾಣಿಸ್ತಿಲ್ಲ, ಏನು ಆಪರ್ಚುನಿಟಿ, ನನಗಿರೋ ಆಪರ್ಚುನಿಟಿ ಏನಾದರೂ ಮಿಸ್ ಆಗೋಗತ್ತಾ ಅಂಥೇಳಿ ಇವರು ಥಿಂಕ್ ಮಾಡ್ತಾರೆ. ಓಕೆನಾ? ಸೊ that wait, angels ಯಾವ ಥರ ಹೇಳ್ತಾರೆ ಅಂತ ನೋಡೋಣ. ಏಂಜಲ್ಸ್ ಈ ರೀಡಿಂಗಿಗೆ ಯಾವ ಮೆಸೇಜನ್ನು ಕೊಡ್ತಾರೆ? Angels and sisters, Maybe ಇದು ಲೆಂತಿ ಆಗೋ ಚಾನ್ಸಸ್ ಇದೆ video. Please you have to bear friends, ಯಾಕಂದರೆ ನನಗಿಲ್ಲಿ ಅಷ್ಟು ಚೆನ್ನಾಗಿ ಎನರ್ಜಿ ಸಿಗ್ತಾ ಇದೆ. So that I am doing ನಿಮ್ಮದೇ ಅಲ್ವಾ reading. Ask your angels. Friends, listen to your intuition. ಇದನ್ನು ಯಾರು ನೋಡ್ತಾ ಇದ್ದೀರಲ್ಲ ಅವ್ರಿಗೆ ಓವರ್ ಆಲ್ ಗೈಡೆನ್ಸ್ ಇದು. ಬಾಟಮ್ ಆಫ್ the deck ಬಂದು ಆಸ್ಕ್ your angels ಅಂತ ಬಂದಿದೆ. ಓಕೆ, ಓವರ್ ಆಲ್ ಏನು ಏಂಜಲ್ಸ್ ಗೈಡ್ ಮಾಡ್ತಿದ್ದಾರೆ ಅಂತ ಅಂದರೆ, ಯಾರು ಈ ವಿಡಿಯೋನ ಯಾರು ನೋಡ್ತಿದ್ದಾರೋ ಅವರಿಗೆ ಏಂಜಲ್ಸ್ ಗೈಡೆನ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ಲಿಸನ್ ಟು your intuition. ಅಂದರೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಗಟ್ ಫೀಲಿಂಗ್ ಅಂತ ಹೇಳ್ತೀವಿ, ತುಂಬ ಸ್ಟ್ರಾಂಗಾಗಿ ಏನೋ ಒಂದು ಫೀಲಿಂಗ್ ಬರ್ತಾ ಇರುತ್ತೆ. ಸೊ that ಆ ಫೀಲಿಂಗ್ನ ನೀವು ಕೇಳಿ, ಲಿಸನ್ ಟು that. ಅಂದರೆ ಹಾರ್ಟ್ ಏನು ಹೇಳುತ್ತೆ, ನಿಮ್ಮ ಇಂಟ್ಯೂಷನ್ ಹೇಳುತ್ತೆ. ನಾವು ಎಷ್ಟೇ ಏನೇ ಡಿಸೈಡ್ ಮಾಡಿದ್ರು ನಮ್ಗೆ ಒಳಗಡೆ ನಮ್ಮದು ಒಂದು ಅಂತರಾತ್ಮ ಅಂತಿರುತ್ತಲ್ವ, ಅದು ಏನೋ ಒಂದು ಹೇಳ್ತಾ ಇರುತ್ತೆ. ತುಂಬ ಸರಿ ಅದು ಕಾಲಿಂಗ್ ತುಂಬ ಕರೆಕ್ಟಾಗಿರತ್ತೆ. ಸೊ ನಿಮಗೆ ಏನು ಹೇಳ್ತಾ ಇದೆಯಲ್ಲ, ಸೊ ನಿಮ್ಮ ಇಂಟ್ಯೂಷನ್ನ ಲಿಸನ್ ಮಾಡಿ ಅಂಥೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವೇನು ಅನ್ಕೋತಿದ್ದೀರಾ ಈಗ, ಮೇ ಬಿ ನೀವೇನೋ ಆ ಪರ್ಸನ್ ಯಾವ ಥರ ಫೀಲ್ ಮಾಡ್ತಾರೋ ನನ್ನ ಬಗ್ಗೆ, ನಾನು ಹೇಳ್ಕೊಳ್ಳೋ ಬೇಡವೋ ಅಂತ ನೀವೇನೋ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಏನೋ ಒಂದಿದೆ. ಸೊ that ಅದಕ್ಕೆ ಏಂಜಲ್ಸ್ ಏನು ಹೇಳ್ತಿದ್ದಾರೆ, ಅನ್ಲೈಕ್ಲಿ ಅಂದರೆ ನೀವು ಅಂದ್ಕೊಂಡಿರೋ ಥರ ಅಲ್ಲ. ಓಕೆ, ನೀವು ಅಂದ್ಕೊಂಡಿರ್ತೀರಲ್ಲ, ಏನೋ ಬ್ಯಾಡ್ ಫೀಲ್ ಇಟ್ಕೊಂಡಿರ್ತೀರಲ್ಲ ಆ ಪರ್ಸನ್ ಬಗ್ಗೆ, ಅಥವಾ ನಿಮ್ಮ ರಿಲೇಷನ್ಶಿಪ್ನ ಅವರು ಒಪ್ಕೋತಾರೋ ಇಲ್ವೋ, ನನ್ನನ್ನು ಪ್ರೀತಿ ಮಾಡ್ತಾರೋ ಇಲ್ವೋ, ನಾನು ಅವ್ರಿಗೆ ಸರಿ ಅನ್ಕೋತಾರೋ ಇಲ್ವೋ, ಹೇಳಲಾ ಬೇಡವಾ, ತೋರಿಸ್ಲಾ ತೋರಿಸ್ಬಾರ್ದಾ, ನನ್ನೊಳಗಡೆನೇ ಇಟ್ಕೊಳ್ಳ, ಆ ಪರ್ಸನ್ ಯಾವ ಥರ ರಿಯಾಕ್ಟ್ ಮಾಡ್ಬೋದು, ಆ ಥರ ಎಲ್ಲ ನಿಮ್ಮದು ಒಂದು ಏನಿದೆ ಅಲ್ಲ, ಅದು ಅನ್ಲೈಕ್ಲಿ, ಆ ಥರ ಇಲ್ಲ ರಿಯಲ್ ಆಗಿ, ಅದು ನಿಮ್ಮ ಫೀಲಿಂಗ್, ಓಕೆ ಅಂತ ಹೇಳಿ ಏಂಜಲ್ಸ್ ಹೇಳ್ತಿದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ರೀಡಿಂಗ್ ಎಷ್ಟು ಚೆನ್ನಾಗಿತ್ತು, ಎಷ್ಟು ಪಾಸಿಟಿವ್ ಆಗಿತ್ತು ಅಂತ ಹೇಳಿ. ನಿಮಗೂ ಪರ್ಸ್ನಲ್ಲಾಗಿ ಏನಾದರೂ ರೀಡಿಂಗ್ ಬೇಕಾದರೆ ನನ್ನನ್ನು ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ನಿಮಗೇನಾದರೂ ಲವ್ ಲೈಫಲ್ಲಿ, ಕರಿಯರ್, ಎಜುಕೇಷನ್, ಜಾಬ್ ಎಂಥದೇ ಒಂದು ಇಶ್ಯೂಸ್ ನಿಮಗಿದೆ ಅಂತ ಅಂದರೆ, ಏನಾದರೂ ರೆಮಿಡೀಸ್ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದಾದರೆ, I am ready to help you with energy exchange, okay? So that ನೀವು ಏನಾದರೂ ರೀಡಿಂಗ್ಸ್ ಏನಾದರೂ ಬೇಕಾದರೆ ಪೇಯ್ಡ್ ರೀಡಿಂಗ್ಸ್ ಆಗಿರುತ್ತೆ. ಸೊ that ನೀವು ಏನಾದರೂ ಬೇಕಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಿಮ್ಮ ಒಂದು ಬುಕ್ಕಿಂಗ್ ಆದಮೇಲೆ ನಾನು ನಿಮಗೆ ಟೈಮಿಂಗ್ಸ್ ಏನು ಅಂತ ಹೇಳ್ತೀನಿ. ಈಗ ಆಲ್ರೆಡಿ ಆ್ಯಕ್ಚುಲಿ ಫಿಲ್ ಆಗಿದೆ, ಬಟ್ ಆ ಮಧ್ಯದಲ್ಲಿ ಏನಾದರೂ ಯಾರಾದರೂ ಮೀನ್ ಈಗ ಟೈಮ್ ಕೊಟ್ಟಿರ್ತೀನಲ್ಲ, ಆ ಟೈಮಲ್ಲಿ ಏನಾದರೂ ಆಗಿ ಅವ್ರೇನಾದರೂ ಆ ಟೈಮಲ್ಲಿ ಆ ರೀಡಿಂಗ್ನ ತೊಗೊಳಕ್ಕಾಗ್ದೇ ಪೋಸ್ಟ್ಪೋನ್ ಮಾಡಿದ್ರೆ, ಆ ಒಂದು ಗ್ಯಾಪಲ್ಲಿ ನಿಮ್ಮದನ್ನು ತೆಗೆದುಕೊಳ್ಳೋಕ್ಕಾದ್ರೆ I ready to take it, okay? Wait ಮಾಡಿಸಲ್ಲ. Thank you, all the best dear souls, love you. Like ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, thank you soul.